ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
DI engine, power steering, pickup.
ಇದು ಪಿಕಪ್ ತಾನೇ ಕಳಿಸ್ಕೊಟ್ರಲ್ಲ? pickup ಅಲ್ಲಿ ಇದನ್ನು?
ಹೌದು, ಅದು ಪಿಕಪ್ಪೇ.
ಪಿಕಪ್.
2015, DI engine, power steering, third owner.
ಹಾಂ. Four Indo ಬರಲ್ಲ ಬಿಡಿ ಗಾಡಿಗೆ.
ಹಾಂ.
ಫೋರ್ ಇಂಡೋ ಬರಲ್ಲ, ಪಿಕಪ್ ಒನ್ ಪಾಯಿಂಟ್.
ಅಲ್ಲ, ನೀವು ಹೇಳಿದ್ರೆ ಮಾಡಿಕೊಡ್ಬೇಕು.
ಅದು ಎಕ್ಸ್ಟ್ರಾ ಫಿಟೆಡ್ ಇದ್ರೆ ಮಾಡ್ಬೇಕಷ್ಟೇ.
ಇಲ್ಲ ರೀ, ಬರಲ್ಲ ರೀ. ಬರ್ತಿದ್ರೆ ಅದು ಟ್ರೈ ಮಾಡಿಬಿಡ್ತಿದ್ದೆ.
ಮ್ಯೂಸಿಕ್ ಪ್ಲೇಯರ್ ಏನಾರು ಆಯ್ತಾ? ಹಾಂ ಹಾಂ ಮ್ಯೂಸಿಕ್ ಪ್ಲೇಯರ್ ಏನಾರು ಹಾಕ್ಸಿದ್ರಣ್ಣ?
ಹಾಂ. ಮ್ಯೂಸಿಕ್ ಪ್ಲೇಯರ್ ಇಲ್ಲ.
ಆ ಥರ ಏನಿಲ್ಲ.
ಮ್ಯೂಸಿಕ್ ಪ್ಲೇಯರ್ ಏನಿಲ್ಲ.
1.3ನಾ ಇದು?
1.3 ಅದೂ ಪಿಕಪ್ FB.
ಇದು ಕಂಡೀಷನ್ ಚೆನ್ನಾಗಿದೆ ಗಾಡಿ ಇದೆಲ್ಲ?
DI engine ಚೆನ್ನಾಗಿದೆ ಗಾಡಿ ಅದೂ.
ಹ್ಞೂ ಹ್ಞೂ ಇದೆಲ್ಲಿ ಬರ್ತದೆ ಲೊಕೇಶನ್ ವೆಹಿಕಲ್ ಇದು?
ಅನ್ಟಚ್ ಗಾಡಿ, ಟಚ್ ಆಗಿ ರೆಡಿ ಆಗಿರೋದು ಅವೆಲ್ಲ ಇಲ್ಲ.
ಹಾಂ ಹಾಂ ಹಾಂ
ಅನ್ಟಚ್ ಗಾಡಿ. FC insurance ಫ್ರೆಶ್ಶೇ ಇದೆ ಅದೂ.
ಫ್ರೆಶ್ ಮಾಡಿದ್ದೀರಾ ಅಥವಾ ತಗೊಂಡೋಗಿ ಮಾಡ್ಕೊಡ್ತೀರಾ ಇದು?
ಮಾಡಿದ್ದಾರೆ, ಮಾಡಿದ್ದಾರೆ, ಮಾಡಿದ್ದಾರೆ.
ಇವಾಗ ಮಾಡಿದಾರಾ?
ಹಾಂ, ಮಾಡಿದ್ದಾರೆ.
ಹ್ಞೂ
ID valuation ಎಲ್ಲ ಜಾಸ್ತಿನೇ ಇದೆ.
ಹಾಂ ಹಾಂ ಹಾಂ
ಫಸ್ಟ್ ಪಾರ್ಟಿ ಇನ್ಶೂರೆನ್ಸೇ. ಟೈರು ಪರವಾಗಿಲ್ಲ, ಚೆನ್ನಾಗಿದ್ದಾವೆ. ಗಾಡಿ ಓಡಿಸಿ ನೋಡಿದ್ದೀನಿ ನಾನು, ಫೀಲ್ ಚೆನ್ನಾಗಿದೆ.
ಹಾಂ ಹಾಂ ಹಾಂ. ಈ ಲೊಕೇಶನ್ ಎಲ್ಲಿ ಇದು?
ಪವರ್ ಸ್ಟೇರಿಂಗು. ಶಿವಮೊಗ್ಗ.
ಶಿವಮೊಗ್ಗ. ಇದು ಅಮೌಂಟ್ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಇದು ಒಂದು 5.70 ಹೇಳ್ತಾರೆ ಸರ್ ಇದು.
5.70. ಮಾಡಲ್ ಎಷ್ಟಾದ್ರೆ ಗಾಡಿ ಇದು?
ಹಾಂ, ಹೆಚ್ಚು ಕಮ್ಮಿ ನೆಗೋಷಿಯಬಲ್. 2015.
2015. 5.
DI engine.
ಹಾಂ ಹಾಂ
ನೆಗೋಷಿಯಬಲ್ ಮಾಡಿಕೊಡೋಣ.
ನೆಗೋಷಿಯಬಲ್ ಆಗುತ್ತೆ. ಲೋನ್ ಆಪ್ಷನ್ ಏನಾದ್ರು ಐತೆ ಗಾಡಿಗೆ?
ಹ್ಞೂ, ನಿಮ್ಮ ಚಾನಲ್ ಕಡೆಯಿಂದ ಬರಲಿ.
ಹಾಂ.
ಬಂದವರಿಗೆ ಒಂದು 5.25ರವರೆಗೆ ಮಾಡಿಸ್ಕೊಡ್ತೀನಿ ರೀ ಅದು. ಯಾವುದು K 19 ಅಂತಿದೆಯಲ್ಲ ಅದು.
5,25,000 ಮಾಡಿಸಿ. ಹಾಂ ಹಾಂ ಹಾಂ
ಏನಕ್ಕೆ ಅಂತ ಹೇಳಿದರೆ, ಈಗ ನಮ್ಮ ಶಿವಮೊಗ್ಗ ಲೋಕಾಲಿಟೀಲಿ 19 K 19 passing ಇರುತ್ತಲ್ಲ, ಅದಕ್ಕೆ ವ್ಯಾಲ್ಯೂ ಇಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಈಗ ಹೊರಗಡೆ ನಿಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ, ನಾನೀಗ ನೀವು ಅಪ್ಲೋಡ್ ಮಾಡ್ತೀರಾ ಚಾನಲಲ್ಲಿ, ಅವರೆಲ್ಲ ಕೇಳ್ತಾರೆ ಅಂದ್ಕೊಳ್ಳಿ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಅದೇ ಮಾತನ್ನು ಓನರ್ ಮುಂದೆ ಇಟ್ಟು ಒಂದು 5.25ಕ್ಕೆ ಮಾಡಿಸ್ಕೊಡ್ತೀನಿ.
5,25,000 ಮಾಡಿಸ್ಕೊಡ್ತೀರಾ?
ಬಟ್ ನಮ್ಮ ಶಿವಮೊಗ್ಗದಲ್ಲಿ 19, 20 ಪಾಸಿಂಗ್ ನಡೆಯೋದಿಲ್ಲ ಮ್ಯಾಕ್ಸಿಮಮ್.
ಹಾಂ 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 ಹಾಂ
ಹಾಗಾಗಿ ಅಂದರೆ ಹೊರಗಡೆ ನಡೆಯುತ್ತೆ, ನಾನು ಶಿವಮೊಗ್ಗದಲ್ಲಿ ಇಷ್ಟಪಡಲ್ಲ.
ಹ್ಞೂ ಹೌದಾ?
ಹಾಗಾಗಿ ಆ ಮಾತನ್ನು ಆ ಬೇಸಿಸ್ ಮೇಲೆ ನಾನು ಹೇಳೋದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಪಾಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ, ನೆಗೋಷಿಯೇಟ್ ಮಾಡಿಸಿ.
ಸರಿ ಸರಿ, ಮಾಡಿಸ್ಕೊಡ್ತೀನಿ.